ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಟಿ ನಾಗರಾಜ್ ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಮೈತ್ರಿ ಜಡ್ಯಪ್ಪ ಇವರು ನೇತೃತ್ವದಲ್ಲಿ ಹಸಿರು ಶಾಲು ಹಾಕುವುದರ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಘಟನೆಯ ಕೊಟ್ಟೂರು ತಾಲೂಕು ಘಟಕ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನೂತನ ತಾಲೂಕು ಅಧ್ಯಕ್ಷರಾಗಿ ಟಿ ಬಸವರಾಜ್ ರಾಂಪುರ್, ಉಪಾಧ್ಯಕ್ಷರಾಗಿ ಕೆ ಫಕೀರಪ್ಪ, ಪ್ರಧಾನ ಕಾರ್ಯದರ್ಶಿ ಸಿ ಶಿವಪ್ರಸಾದ್ ಮತ್ತು ಸಹಾಯಕ ಕಾರ್ಯದರ್ಶಿ ಚಿಟಗೇರಿ ಜಯಪ್ಪ, ಗೌರವ ಅಧ್ಯಕ್ಷರು ಬಿಎಸ್ ಮಂಜುನಾಥ್, ಖಜಾಂಚಿ ಎಂ ಬನ್ನಿಗೌಡ್, ಸಂಘಟನಾ ಕಾರ್ಯದರ್ಶಿ ಎಚ್ ಎ ಕರಿಬಸಪ್ಪ, ಕಿರಣ್ ಕುಮಾರ್ ಇವರುಗಳು ಪದಾಧಿಕಾರಿಗಳಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ರೇವಣಸಿದ್ದಪ್ಪ, ವಿಜಯನಗರ ಜಿಲ್ಲಾ ಗೌರವ ಅಧ್ಯಕ್ಷರು ಸಣ್ಣಕ್ಕಿ ರುದ್ರಪ್ಪ ಹೊಸಪೇಟೆ, ತಾಲೂಕು ಅಧ್ಯಕ್ಷರು ವಿಜಯಕುಮಾರ್ ಹೊಸಪೇಟೆ, ನಗರ ಘಟಕದ ಸದಸ್ಯರು ಸುಶೀಲ್ ಕುಮಾರ್ ಮತ್ತು ಎಎಂ ಪರಸಪ್ಪ, ಪರಶುರಾಮ್ ಹಾಗೂ ತಾಲೂಕಿನ ಗ್ರಾಮಗಳ ರೈತರು ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಜಗದೀಶ್ ಅಯ್ಯನಗೌಡ.
ನಾನು ಬಿ ಮೆಕ್ಯಾನಿಕಲ್ ಓದಿನಿ. ಇಂಜಿನಿಯರಿಂಗ್ ಮಾಡಿ ನಾನು ಜಿಂದಾಲಲ್ಲಿ ವರ್ಕ್ ಮಾಡಿ ನನಗೆ ಅದೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಹಂಗಾಗಿ ನಾವು ಮೂಲತಃ ನಾವು ರೈತರ ರೈತರ ಅಂತ ಬ- ಬಂದಿರೋರು. ನಮ್ಮ ತಂದೆನೂ ಮುಂಚೆನೂ ಇದೇ ರೈತ ಸಂಘದಲ್ಲಿ ಇದ್ದರು. ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಇರೋ ಕಾರಣ ಕಾರಣವಾಗಿ ನಾನು ಏನೋ ನನ್ನ ಕಡೆಯಿಂದ ರೈತರಿಗೆ ಏನಾದರೂ ಸಹಾಯ ಮಾಡ್ಬೋದೇನೋ, ಹೆಲ್ಪ್ ಮಾಡ್ಬೋದೇನೋ, ನಮ್ಮ ಕಡೆಯಿಂದ ಏನಾದರೂ ಒಳ್ಳೇದು ಮಾಡೋಣ ಅಂತೇಳಿ. ಇನ್ನೂ ನಮ್ಮ ತಾತ ಏನೋ ಮಾಡಿಟ್ಟೋಗಿದ್ದಾನೆ, ಸಾಕು, ಹೊಟ್ಟೆ ತುಂಬ ಊಟ ಇದೆ, ಮೈ ತುಂಬ ಬಟ್ಟೆ ಇದೆ, ಸಾಕು ನನಗೆ. ಇನ್ನು ಅತಿ ಆಸೆ ನನಗೆ ಬೇಡ. ನಾವು ನ್ಯಾಯವಾಗಿ ಹೋರಾಟ ಮಾಡೋಣ, ಅದು ಏನೇ ಸಮಸ್ಯೆ ಇರಲಿ ಒಗ್ಗಟ್ಟಾಗಿ ಇರೋಣ ಅಂತಂದೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾವ್ದು ಒಬ್ಬರು ಸಮಸ್ಯೆ ಇದ್ರೂ ಎಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನ ಬಗೆಹರಿಸ್ಬೇಕು ನಾವು. ಹ್ಞೂ ಅದೇನೇ ಸಮಸ್ಯೆ ಇರಲಿ, ಒಂದು ಜಸ್ಟ್ ನಾನು ನಾನು ಫೋನ್ ಮಾಡಿರಿ. ಏನೇ ಲೋಕಲ್ ಸಮಸ್ಯೆ ಇರಲಿ, ಯಾವುದೇ ಅಧಿಕಾರಿ ಸಮಸ್ಯೆ ಇರಲಿ, ನಾನು ಫೋನ್ ಮಾಡಿದ್ರೆ ನಾನು ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀನಿ. ನಮ್ಮ ಸಂಘಟನೆ ಹೆಚ್ಚಿನ ಹೆಚ್ಚಿನ ಮಟ್ಟದಲ್ಲಿ ಬಲಪಡಿಸೋಣ ಅಂತೇಳಿ ಒಂದೆರಡು ಮಾತು ಮುಗಿಸ್ತೀನಿ.
ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ.